ನಿಮಗೊಂದು ಸರ್ವೇ ರಿಪೋರ್ಟ್ ನೋಡಿದರೆ ಆಶ್ಚರ್ಯವಾಗ್ಬೋದು. ಆ ರಿಪೋರ್ಟ್ ಏನು ಹೇಳುತ್ತಂತ ಹೇಳಿದ್ರೆ, ಮನುಷ್ಯ ತನ್ನ ಮನಸ್ಸಿನ ಕೇವಲ 4% ಸಾಮರ್ಥ್ಯವನ್ನು ಮಾತ್ರ ಬಳಸ್ತಾನಂತೇಳಿ. ಮನಸ್ಸಿನ ಸಾಮರ್ಥ್ಯವನ್ನು ಸರಿಯಾಗಿ ಬಳಸದೇ ಇರುವುದರಿಂದ ಆರೋಗ್ಯ, ಹಣಕಾಸು, ಸಂಬಂಧಗಳ ಸಮಸ್ಯೆಯಲ್ಲಿ ಅವನು ಸಿಕ್ಕಾಕೊಳ್ತಾ ಇರ್ತಾನೆ ಅಂತೇಳಿ. ಆತ್ಮೀಯರೇ, ನಾನು K Mahesh Shenoy, ಮನಸ್ಸಿನ ತರಬೇತುದಾರ ಹಾಗೂ ಲಾ ಆಫ್ ಅಟ್ರಾಕ್ಷನ್ ತಜ್ಞ. ಕಳೆದ ಕೆಲವು ವರ್ಷಗಳ ಹಿಂದೆ ನಾನು ಕೂಡ ಈ ರೀತಿಯ ಆರ್ಥಿಕ ಅನಾರೋಗ್ಯ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತಾ ಇದ್ದೆ. ಇವತ್ತು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕಳೆದ 5 ವರ್ಷಗಳ ಹಿಂದೆ ಪ್ರಾರಂಭಿಸಿದ ಮಿಲಿಯನೇರ್ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ವಿಶ್ವಾದ್ಯಂತ 21,000ಕ್ಕಿಂತ ಜಾಸ್ತಿ ಜನ ಭಾಗವಹಿಸಿದ್ದಾರೆ. ಕರ್ನಾಟಕಾದ್ಯಂತ 15,000ಕ್ಕೂ ಹೆಚ್ಚು ಗಿಡಗಳನ್ನು ನೆಡಲು ಸ್ಫೂರ್ತಿ ಕೊಟ್ಟದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ನನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ದೈಹಿಕ ಸಾಮರ್ಥ್ಯದ ಬಗ್ಗೆ ಮಾತಾಡಬೇಕಂತಾದರೆ, ನೀರಿನಲ್ಲಿ ಮುಳುಗಿ ಕೇವಲ 15 ಸೆಕೆಂಡು ಮಾತ್ರ ತಡೆ ಹಿಡಿಯುವ ನನ್ನ ಶ್ವಾಸದ ಸಾಮರ್ಥ್ಯವನ್ನು ಇವತ್ತು 30 ಸೆಕೆಂಡುಗಳ ಕಾಲ ನಾನು ಮುಳುಗಿ ಶ್ವಾಸವನ್ನು ತಡೆ ಹಿಡಿತಾ ಇದ್ದೇನೆ. ಈ ಎಲ್ಲ ಆರ್ಥಿಕ, ಸಾಮಾಜಿಕ ಮತ್ತು ದೈಹಿಕ ಸಾಮರ್ಥ್ಯದ ಹೆಚ್ಚಳದ ಹಿಂದಿನ ರಹಸ್ಯ ಏನು? ಏನು ರಾಕೆಟ್ ಸೈನ್ಸ್ ಇಲ್ಲ ಸ್ನೇಹಿತರೆ. ಎಲ್ಲರೂ ಅತಿ ಸುಲಭದಲ್ಲಿ ಅಭ್ಯಾಸ ಮಾಡುವಂತಹ ಸರಳ ಶ್ವಾಸದ ವಿಜ್ಞಾನವನ್ನು ನಾನು ಕಲಿತುಕೊಂಡು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡದ್ದೇ. ಇದೇ ಶ್ವಾಸದ ವಿಜ್ಞಾನವನ್ನು ಮಿಲಿಯನೇರ್ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ 7 pillar of success, law of attraction, ಸುವರ್ಣಗಳಿಗೆಯ ಧ್ಯಾನದಂತಹ ಹಲವಾರು ವಿಚಾರಗಳಿಂದ ಇದನ್ನು ಕಲಿಸಿಕೊಡ್ತಾ ಇದ್ದೇನೆ. ತಾವು ಕೂಡ ತಮ್ಮ ದೈಹಿಕ ಆರೋಗ್ಯ ಮತ್ತು ಸಾಮಾಜಿಕ ಸಾಮರ್ಥ್ಯದಂತಹ ಹಲವಾರು ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಬಯಸ್ತಾ ಇದ್ದೀರಂತಾದರೆ, ಅಸಾಧ್ಯವನ್ನು ಸಾಧ್ಯವಾಗಿಸ್ಬೋದು ಅಂತ ಹೇಳಿ ಮಾಡಲು ಬಯಸ್ತಾ ಇದ್ದೀರಂತಾದರೆ, ಮಿಲಿಯನೇರ್ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ನಿಮಗೆ ಸ್ವಾಗತ ಇದೆ.